ಸದ್ಧರ್ಮ ಜೈನ ಬಂಧುಗಳಿಗೆ ಜೈ ಜಿನೇಂದ್ರ. ನಾನು ಕೃತಿ ಜೈನ್. ಇಂದಿನ ವಿಷಯ ಅಭಿನಂದನನಾಥ ತೀರ್ಥಂಕರರು. ಜಂಬೂದ್ವೀಪದ ಪೂರ್ವವಿದೇಹ ಕ್ಷೇತ್ರ. ಇಲ್ಲಿನ ಸೀತಾ ನದಿಯ ದಕ್ಷಿಣದಲ್ಲಿ ಮಂಗಳಾವತಿ ಎಂಬ ದೇಶ. ರತ್ನ ಸಂಚಯವೆಂಬುದು ಇಲ್ಲಿನ ನಗರ. ಮಹಾಬಲನೆಂಬುವನು ಇಲ್ಲಿನ ರಾಜ. ಇವನು ತ್ಯಾಗಶೀಲನು, ಸತ್ಯವಂತನೂ ಆಗಿದ್ದನು. ಅನ್ಯಾಯ ಎಂಬ ಶಬ್ದವೇ ಇರದಂತೆ ರಾಜ್ಯವನ್ನು ಪಾಲಿಸುತ್ತಿದ್ದರು. ಬಹಳ ಕಾಲದವರೆಗೆ ರಾಜ್ಯ ಸುಖವನ್ನು ಅನುಭವಿಸಿದರು. ಕಾಲಕ್ರಮದಲ್ಲಿ ಮಹಾಬಲನಿಗೆ ವೈರಾಗ್ಯ ಉಂಟಾಯಿತು. ಈತನಿಗೆ ಭೋಗಭಾಗ್ಯಗಳು ನೀರಸವಾಗಿ ಕಂಡವು. ಇವರು ಧನಪಾಲನೆಂಬ ಮಗನಿಗೆ ರಾಜ್ಯವನ್ನು ಕೊಟ್ಟು ವಿಮಲವಾಹನ ಮುನಿಗಳ ಬಳಿ ಅನೇಕ ರಾಜರೊಡನೆ ಕೆಲವು ಪರಿವಾರದೊಂದಿಗೆ ಜಿನದೀಕ್ಷೆಯನ್ನು ತೆಗೆದುಕೊಂಡರು. ಆಗಮಶಾಸ್ತ್ರಗಳನ್ನು ಮನನ ಮಾಡಿ ಷೋಡಶ ಭಾವನೆಗಳನ್ನು ಭಾವಿಸಿ ಇವರಿಗೆ ತೀರ್ಥಂಕನಾಗುವ ಯೋಗವು ಲಭಿಸಿತು. ಇವರು ತನ್ನ ಅವಸಾನ ಕಾಲದಲ್ಲಿ ಸಮಾಧಿ ಮರಣವನ್ನು ಹೊಂದಿದನು. ಮಹಾಬಲನು ಪಂಚಾಣೋತ್ತರ ಎಂಬ ಸ್ವರ್ಗದ ವಿಜಯನೆಂಬ ವಿಮಾನದಲ್ಲಿ ಅಹಮೀಂದ್ರನಾದನು. ಇವರಿಗೆ 33,000 ಕಾಲ ಆಯಸ್ಸು. ಇವರ ಶರೀರ, ಲೇಷ ಜ್ಞಾನ ಎಲ್ಲವೂ ಶುಭಪ್ರಭವಾಗಿತ್ತು. ಅತ್ಯಂತ ಸುಖದಿಂದ ಜೀವಿತಾಂತದಲ್ಲಿ ಪ್ರಶಾಂತ ಚಿತ್ತದಿಂದ ಸ್ವರ್ಗಲೋಕದಿಂದ ಚ್ಯುತನಾದನು. ಭರತ ಕ್ಷೇತ್ರದಲ್ಲಿ ಅಯೋಧ್ಯವೆಂಬ ನಗರ. ಸ್ವಯಂವರನೆಂಬುವನು ಇಲ್ಲಿನ ರಾಜ. ಇವರು ಇಕ್ಷ್ವಾಕು ವಂಶದ ಕಾಶ್ಯಪ ಗೋತ್ರಕ್ಕೆ ಸೇರಿದವರು. ಸಿದ್ಧಾರ್ಥ ಎಂಬುವಳು ಈತನ ರಾಣಿ. ಅಹಮೀಂದ್ರ ದೇವನಾಗಿದ್ದ ಜೀವವು ಈಕೆಯ ಗರ್ಭದಲ್ಲಿ ಸೇರುವುದಕ್ಕಿಂತ ಮುಂಚೆ ಕುಬೇರನು 6 ತಿಂಗಳು ರತ್ನವೃಷ್ಟಿಯನ್ನು ಅರಮನೆಯ ಅಂಗಳದಲ್ಲಿ ಮಾಡಿದನು. ವೈಶಾಖ ಶುದ್ಧ ಷಷ್ಠಿ ಪುನರ್ವಸು ನಕ್ಷತ್ರದಲ್ಲಿ ಸಿದ್ಧಾರ್ಥೆಯು ಷೋಡಶ ಸ್ವಪ್ನವನ್ನು ಕಂಡಳು. ಗಜವು ತನ್ನ ಮುಖವನ್ನು ಪ್ರವೇಶಿಸುತ್ತಿರುವಂತೆಯೂ ಸ್ವಪ್ನವನ್ನು ಕಂಡಳು. ತನ್ನ ಪತಿಯಿಂದ ಸ್ವಪ್ನಗಳ ಫಲವನ್ನು ತಿಳಿದುಕೊಂಡಳು. ಜಿನನಾಗಲಿರುವ ಶಿಶುವಿಗೆ ತಾನು ಜನ್ಮ ಕೊಡುವುದಾಗಿ ತಿಳಿದು ಬಹಳ ಸಂತೋಷಗೊಂಡಳು. ದೇವತೆಗಳು ಬಂದು ಗರ್ಭಾವತರಣ ಕಲ್ಯಾಣವನ್ನು ಮಾಡಿದರು. ಜಿನಶಿಶುವು ಗರ್ಭಕ್ಕೆ ಬಂದ ನಂತರ 9 ತಿಂಗಳು ರತ್ನವೃಷ್ಟಿಯನ್ನು ಅರಮನೆಯ ಅಂಗಳದಲ್ಲಿ ದಿನಕ್ಕೆ 3 ಬಾರಿ ಮಾಡಿದರು. ನವಮಾಸಗಳು ತುಂಬುತ್ತಿರಲು ಮಾಘ ಶುಕ್ಲ ದ್ವಾದಶಿಯ ದಿನದಂದು ಬ್ರಹ್ಮಯೋಗದಲ್ಲಿ ಜನನಾಗಲಿರುವ ಶಿಶುವಿನ ಜನನವಾಯಿತು. ದೇವೇಂದ್ರನ ಆಸನ ಕಂಪನವಾಯಿತು. ಅವನಿಧ್ಯಾನದಿಂದ ಜಿನಬಾಲಕ ಜನನವಾದ್ದನ್ನು ತಿಳಿದುಕೊಂಡನು. ದೇವತಾ ಪರಿವಾರದ ಸಮೇತ ಅಯೋಧ್ಯೆಗೆ ಬಂದರು. ಶಚಿದೇವಿಯು ಜಿನ ಶಿಶುವನ್ನು ದೇವೇಂದ್ರನಿಗೆ ಒಪ್ಪಿಸಿದರು. ಮಹಾಮೇರು ಪರ್ವತದ ಪಾಟಕಶಿಲೆಯ ಸಿಂಹಾಸನದಲ್ಲಿ ಜನ್ಮಾಭಿಷೇಕವನ್ನು ಮಾಡಿದರು. ಈ ಶಿಶುವಿಗೆ ಅಭಿನಂದನ ಎಂದು ಹೆಸರಿಟ್ಟರು. ನಂತರ ಅವರೆಲ್ಲರೂ ಆನಂದ ನೃತ್ಯವನ್ನು ಮಾಡಿ ಸ್ವರ್ಗಲೋಕಕ್ಕೆ ತೆರಳಿದರು. ಶಂಭವ ತೀರ್ಥಂಕರರು ಮುಕ್ತರಾಗಿ 10 ಲಕ್ಷ ಕೋಟಿ ಸಾಗರ ವರ್ಷಗಳು ಕಳೆದ ನಂತರ ಅಭಿನಂದನಾಥರು ಜನಿಸಿದರು. ಹುಟ್ಟುವಾಗಲೇ ಮತಿ ಶುದ್ಧ ಅವನಿ ಜ್ಞಾನವುಳ್ಳವರಾಗಿದ್ದರು. 50 ಲಕ್ಷ ಪೂರ್ವ ಆಯಸ್ಸು, 350 ಬಿಲ್ಲು ಎತ್ತರವಾಗಿದ್ದರು. ಬಂಗಾರದ ಮೈಕಾಂತಿಯಿಂದ ಶೋಭಿಸಿದರು. ತಂದೆ ಸ್ವಯಂವರ ರಾಜನು ಮಗ ಅಭಿನಂದನಾಥರಿಗೆ ಅಭ್ಯುದಯಶೀಲವಾದ ಈ ರಾಜ್ಯವನ್ನು ನೀನು ಅನುಭವಿಸು ಎಂದು ಹೇಳಿ ತಪೋಧಾರಿಯಾದರು. ಅಭಿನಂದನಾಥರು ಬಹಳ ಸಂಯಮಿಯಾಗಿದ್ದರು, ಶಾಂತಿಗೆ ಹೆಸರಾಗಿದ್ದರು. ಒಮ್ಮೆ ಅವರು ದೇವೇಂದ್ರನು ಸಜ್ಜುಗೊಳಿಸಿದ ಇಂದ್ರಜಾಲವನ್ನು ನೋಡುತ್ತಿದ್ದರು. ಅದರಲ್ಲಿ ನಗರದ ಉಪ್ಪರಿಗೆಗಳು ಕುಸಿಯುತ್ತಿದ್ದನ್ನು ಕಂಡು ವೈರಾಗ್ಯ ಹೊಂದಿದರು. ಭೋಗದ ಬಗೆಗೆ ನಿರಸತೆ ಉಂಟಾಯಿತು. ಈ ಭೋಗಗಳು ಅನಿತ್ಯವಾದವು. ಇದರಲ್ಲಿ ನಾನು ಮುಳುಗಿದರೆ ಇವು ನನ್ನನ್ನು ನಾಶ ಮಾಡುತ್ತವೆ. ಮರಣದ ಭಯದಿಂದ ದೂರಾಗಬೇಕೆಂದು ಬಯಸಿ ಜಿನದೀಕ್ಷೆಯನ್ನು ತೆಗೆದುಕೊಳ್ಳಲು ಸಿದ್ಧರಾದರು. ದೇವತೆಗಳು ಬಂದು ಪರಿನಿಷ್ಕ್ರಮಣ ಕಲ್ಯಾಣವನ್ನು ಮಾಡಿದರು. ಇವರು ಹಸ್ತಿ ಚಿತ್ರವೆಂಬ ಪಲ್ಲಕ್ಕಿಯಲ್ಲಿ ಕುಳಿತು ನ್ಯಗ್ರೋಧ ಉದ್ಯಾನವನಕ್ಕೆ ಬಂದರು. ಅನೇಕ ರಾಜಪುತ್ರರೊಂದಿಗೆ ಜಿನದೀಕ್ಷೆಯನ್ನು ತೆಗೆದುಕೊಂಡರು. ಇವರಿಗೆ ಯಾರು ಗುರುಗಳು ಇರುವುದಿಲ್ಲ. ಇವರು ಸ್ವಯಂಭುಗಳಾಗಿರುತ್ತಾರೆ. ಮಾಘ ಶುಕ್ಲ ದ್ವಾದಶಿಯ ದಿನದಂದು ಪುನರ್ವಸು ನಕ್ಷತ್ರದಲ್ಲಿ ಅಭಿನಂದನಾಥರು ಮುನಿಯಾದರು. ಕೇಶಲೋಚನೆಯ ನಂತರ ತಪಸ್ಸು ಮಾಡಿ ಮನಪರ್ಯಾಯ ಜ್ಞಾನವನ್ನು ಪಡೆದರು. ಇವರಿಗೆ ಇಂದ್ರದತ್ತ ರಾಜನು ವಿಧಿಪೂರ್ವಕವಾಗಿ ಆಹಾರ ನೀಡಿದನು. ಅನಂತರ 18 ವರ್ಷ ಮೌನವ್ರತಧಾರಿಗಳಾಗಿ ತಪಸ್ಸು ಮಾಡಿದರು. ಅದೇ ನ್ಯಗ್ರೋಧ ಉದ್ಯಾನವನದಲ್ಲಿ ಹೊನ್ನೆಯ ಮರದಡಿ ಧ್ಯಾನಸ್ಥರಾದರು. 6 ಉಪವಾಸ ಮಾಡಿ ಪುಷ್ಯ ಶುಕ್ಲ ಚತುರ್ದಶಿ ಸಾಯಂಕಾಲ ಪುನರ್ವಸು ನಕ್ಷತ್ರದಲ್ಲಿ ಕೇವಲ ಜ್ಞಾನವನ್ನು ಪಡೆದರು. ದೇವತೆಗಳು ಕೇವಲ ಜ್ಞಾನ ಕಲ್ಯಾಣವನ್ನು ಆಚರಿಸಿದರು. ದೇವೇಂದ್ರನ ಆಜ್ಞೆಯಂತೆ ಕುಬೇರನು ಸಮವಶರಣ ರಚನೆ ಮಾಡಿಕೊಡುತ್ತಾರೆ. ಸಮವಶರಣದ ಮುಖಾಂತರ ಅಭಿನಂದ ತೀರ್ಥಂಕರರ ಸಮವಶರಣದಲ್ಲಿ ವಜ್ರನಾಭಿ ಮೊದಲಾದ 103 ಮಂದಿ ಗಣಧರರಿದ್ದರು.
ಇಲ್ಲಿ ನೆರೆದಿದ್ದ ದೇವತೆಗಳಿಗೆ, ಇತರ ಮನುಷ್ಯರಿಗೆ, ಮುನಿ ಆರ್ಹಿಕೆಗೆ, ಇತರ ಪಶು ಪಕ್ಷಿ ಪ್ರಾಣಿಗಳಿಗೆ ಉಪದೇಶವನ್ನು ಮಾಡಿದರು. ಹಾಗೂ ನಮ್ಮ ಜೈನ ಧರ್ಮದ ತತ್ವ ಸಿದ್ಧಾಂತಗಳನ್ನು ದೇಶಾದ್ಯಂತ ಪ್ರಚಾರ ಮಾಡಿ ಆಯಸ್ಸದ ಕೊನೆಯಲ್ಲಿ ತಮ್ಮ ವಿಹಾರವನ್ನು ನಿಲ್ಲಿಸಿ ಸಮ್ಮೇದ ಶಿಖರಕ್ಕೆ ಬಂದು ಪ್ರಥಮಾನುಯೋಗದಲ್ಲಿ ನಿಂತರು. ವೈಶಾಖ ಶುದ್ಧ ಷಷ್ಠಿ ಪುನರ್ವಸು ನಕ್ಷತ್ರದಲ್ಲಿ ಸಾಯಂಕಾಲ ಮುಕ್ತರಾದರು. ದೇವತೆಗಳು ಪರಿನಿರ್ವಾಣ ಕಲ್ಯಾಣವನ್ನು ಮಾಡಿದರು. ಧನ್ಯವಾದಗಳು. ಮಹಾಬಲನೆಂಬ ರಾಜನು ವಿಜಯನೆಂಬ ವಿಮಾನದಲ್ಲಿ ಅಹಮೀಂದನೂ ಆಗಿದ್ದ ಶ್ರೀ ಅಭಿನಂದನನಾಥ ತೀರ್ಥಂಕರರ ಧರ್ಮರಕ್ಷೆ ನಮ್ಮೆಲ್ಲರಿಗೂ ಇರಲಿ. ಬಲೋ ಅಭಿನಂದನಾಥ ತೀರ್ಥಂಕರ ಭಗವಾನ ಕಿ ಜೈ.